ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯಾದ್ಯಂತ ಸಾರಿಗೆ ಇಲಾಖೆ ಮಾಡ್ತಾ ಇರುವಂತಹ ಒಂದು ಕಾರ್ಯಾಚರಣೆ ಇದೀಗ ಆಟೋ ಚಾಲಕರ ಹೋರಾಟದ ಮೊದಲ ಜಯ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆ ಅಂತಂದರೆ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯಾದ್ಯಂತ ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿಗಳು ಸೇವೆಯನ್ನು ನೀಡ್ತಾ ಇದ್ದಾವೆ. ಇದು ನಿಯಮ ಬಾಹಿರ ಆಗಿದೆ. ಬೈಕ್ ಟ್ಯಾಕ್ಸಿಗಳ ಸೇವೆಯಿಂದಾಗಿ ನಮ್ಮ ಹೊಟ್ಟೆಯ ಮೇಲೆ ಹೊಡೆಯುವಂಥ ಕೆಲಸ ಆಗ್ತಿದೆ ಅಂತ ಹೇಳಿಬಿಟ್ಟು ಆಟೋ ಚಾಲಕರು ಆರೋಪವನ್ನು ಮಾಡ್ತಾಯಿದ್ರು. ಇದಕ್ಕೆ ಪೂರಕ ಎನ್ನುವಂತೆ ಸಾರಿಗೆ ಇಲಾಖೆ ಆಯುಕ್ತರಿಗಾಗಿರ್ಬೋದು, ಜೊತೆಗೆ ಸಾರಿಗೆ ಸಚಿವರಿಗೆ ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದರು. ಇದ್ರ ಬೆನ್ನಲ್ಲೇ ಕೋರ್ಟ್ನ ಮೊರೆಯನ್ನು ಹೋಗಿ ನ್ಯಾಯಾಂಗದ ಮೂಲಕನೇ ನಮಗೆ ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾನೂನು ಹೋರಾಟಕ್ಕೂ ಕೂಡ ಆಟೋ ಚಾಲಕರು ಮುಂದಾಗಿದ್ದರು. ಇದೀಗ ಅಂತಿಮವಾಗಿ ಕೋರ್ಟು ಒಂದು ವಿಚಾರಣೆಯನ್ನು ನಡೆಸಿ ರೂಪುರೇಷೆಯನ್ನು, ಅಂದರೆ ಬೈಕ್ ಟ್ಯಾಕ್ಸಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೂಪುರೇಷೆಯನ್ನು ಸಿದ್ಧಪಡಿಸಿ ಅದಾದ ನಂತರ ನೀವು ಬೈಕ್ ಟ್ಯಾಕ್ಸಿ ಸೇವೆಯನ್ನು ನೀಡಿ ಅಂತ ಹೇಳಿಬಿಟ್ಟು ಕೋರ್ಟು ಸೂಚನೆಯನ್ನು ಕೊಟ್ಟಿದ್ದರೂ ಕೂಡ Ola, uber, Rapido ಸೇರಿದಂತೆ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನೀಡ್ತಾ ಇರುವಂತಹ ಅಗ್ರಿಗೇಟರ್ಗಳು ನಿನ್ನೆಯಿಂದಲೂ ಸೇವೆಗಳನ್ನು ಸ್ಥಗಿತಗೊಳಿಸಿರಲಿಲ್ಲ, ಸೇವೆಗಳನ್ನು ನೀಡುವಂಥ ಕೆಲಸವನ್ನು ಆಗ್ತಾಯಿತ್ತು. ನಿನ್ನೆ ಇಡೀ ರಾಜ್ಯಾದ್ಯಂತ ಸಾರಿಗೆ ಇಲಾಖೆ ಅಧಿಕಾರಿಗಳು ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿ ಸೇವೆಯನ್ನು ನೀಡ್ತಾ ಇರುವಂತಹ ಬೈಕ್ ಚಾಲಕರು ಯಾರಿದ್ದಾರೆ, ಅಂದರೆ ಕ್ಯಾಪ್ಟನ್ ಯಾರಿದ್ದಾರೆ ಅಥವಾ ರೈಡರ್ ಯಾರಿದ್ದಾರೆ, ಅವರನ್ನು ನಿಲ್ಲಿಸ್ಬಿಟ್ಟು ಅವರನ್ನು ಸ್ಟಾಪ್ ಮಾಡಿ ಬೈಕ್ಗಳನ್ನು ಜಪ್ತಿ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಸೊ ನಿನ್ನೆ ಒಂದೇ ದಿನ ಸುಮಾರು ಐನೂರಕ್ಕೂ ಇಡೀ ರಾಜ್ಯಾದ್ಯಂತ ಇಡೀ ಐನೂರಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನೀಡ್ತಾ ಇದ್ದಂತಹ ಬೈಕ್ಗಳನ್ನು ಜಪ್ತಿ ಮಾಡುವಂಥ ಕೆಲಸವನ್ನು ಸಾರಿಗೆ ಇಲಾಖೆ ಮಾಡಿತ್ತು. ಹಾಗಿದ್ರೆ ಕೋರ್ಟ್ ಆದೇಶ ಏನು ಅಂತಂದರೆ ಹದಿನೈದನೇ ತಾರೀಕಿನ ಒಳಗಡೆ ನೀವು ಬೈಕ್ ಟ್ಯಾಕ್ಸಿ ಸೇವೆಯನ್ನು ಸ್ಥಗಿತಗೊಳಿಸಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿತ್ತು. ಆದರೆ ಸಾರಿಗೆ ಇಲಾಖೆ ಕಾರ್ಯಾಚರಣೆ ನಿನ್ನೆ ಏನಂದರೆ ಸೋಮವಾರದಿಂದ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ರೂ ಕೂಡ ಅನಧಿಕೃತವಾಗಿ ಸೇವೆಗಳನ್ನು ನೀಡುವಂಥ ಕೆಲಸವನ್ನು ಅಗ್ರಿಗೇಟರ್ಗಳಂದರೆ rapido, Ola ಮತ್ತು uber ಕಂಪನಿಗಳು ಕೊಡ್ತಾಯಿದ್ವು. ಹೀಗಾಗಿ ತಪಾಸಣೆ ಮಾಡುವಂಥ ಕೆಲಸವನ್ನು ಸಾರಿಗೆ ಇಲಾಖೆ ಮಾಡಿತ್ತು. ಬೆಳಗ್ಗೆಯಿಂದಲೂ ಕಾರ್ಯಾಚರಣೆ ನಡೆಸಿದಂತಹ ಸಾರಿಗೆ ಇಲಾಖೆ ಅಧಿಕಾರಿಗಳು ಆ ಮೂಲಕ ಸುಮಾರು ಐನೂರಕ್ಕೂ ಹೆಚ್ಚು ಬೈಕ್ಗಳನ್ನು ಜಪ್ತಿ ಮಾಡುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಆಟೋ ಚಾಲಕರ ಹೋರಾಟ ಏನಿತ್ತು ಅಂದರೆ ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿ ಸೇವೆ ನೀಡ್ತಾ ಇರುವಂತಹ ಕಂಪನಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು, ಜೊತೆಗೆ ಅನಧಿಕೃತವಾಗಿ ಓಡಾಡ್ತಾ ಇರುವಂತಹ ಬೈಕ್ ಟ್ಯಾಕ್ಸಿ ಏನಿದೆ ಅದನ್ನು ಸ್ಥಗಿತಗೊಳಿಸಬೇಕು ಅನ್ನುವಂತಹ ಒಂದು ಮನವಿಯನ್ನು ಮಾಡಿದರು. ಸೊ ಕ rto ಇಲಾಖೆಯ ಕಾರ್ಯಾಚರಣೆ ಆ ಒಂದು ಹೋರಾಟದ ಮೊದಲ ಜಯ ಸಿಕ್ಕಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದರ ಬೆನ್ನಲ್ಲೇ ಇವತ್ತು ಆ ಸೇವೆ ಸಿಗ್ತಾ ಇದೆಯಾ, ಅಪ್ಲಿಕೇಶನನ್ನು ಓಪನ್ ಮಾಡಿದಾಗ ಅಂದರೆ rapido, Ola, uber ಅಪ್ಲಿಕೇಶನ್ಗಳನ್ನು ಓಪನ್ ಮಾಡಿದಾಗ ಬೈಕ್ ಟ್ಯಾಕ್ಸಿಯನ್ನು ನಾವು ಬುಕ್ ಮಾಡ್ಬೋದಾ ಇಲ್ವಾ ಅನ್ನುವಂತಹ ಒಂದು ಗೊಂದಲ ಒಂದಷ್ಟು ಜನರಿಗೆ ಇತ್ತು. ಮತ್ತೊಂದು ಕಡೆಗಳಲ್ಲಿ ಅಪ್ಲಿಕೇಶನ್ನಲ್ಲಿ ಸೇವೆ ಸಿಗ್ ಸಿಗಲಿಲ್ಲ ಅಂದರೂ ಕೂಡ ಅನಧಿಕೃತವಾಗಿ ಒಂದಷ್ಟು ಕಸ್ಟಮರ್ಗಳಿಗೆ ಸೇವೆಗಳನ್ನು ನೀಡುವಂಥ ಕೆಲಸ ಆಗ್ತಾ ಇದೆ ಅನ್ನುವಂಥ ಒಂದು ಆರೋಪ ಕೇಳಿಬಂದಿತ್ತು. ಹೀಗಾಗಿಯೇ ನ್ಯೂಸ್ ಮಿರರ್ ಒಂದು ರಿಯಾಲಿಟಿ ಚೆಕ್ ನಡೆಸುವಂಥ ಕೆಲಸವನ್ನು ಮಾಡ್ತು. ರಿಯಾಲಿಟಿ ಚೆಕ್ ಅನ್ನೋದಕ್ಕಿಂತ ವಾಸ್ತವ ಸ್ಥಿತಿಯನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತು. ಮೊದಲನೇದಾಗಿ ನಾವು uber ಅಪ್ಲಿಕೇಶನನ್ನು ಓಪನ್ ಮಾಡಿದ್ವಿ. uber ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ಬೈಕ್ ಟ್ಯಾಕ್ಸಿ ಸೇವೆ ಸಿಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ನೋಡಿದ್ವಿ. ಸಾಮಾನ್ಯವಾಗಿ ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ನಿಮ್ಮ ಲೊಕೇಶನ್ನು ಎಲ್ಲಿಗೆ ಡೆಸ್ಟಿನೇಷನ್ ಏನಿತ್ತು ಅದನ್ನು ಕೊಟ್ಟ ತಕ್ಷಣ ಯಾವ್ಯಾವ ಸೇವೆಗಳು ಲಭ್ಯವಿದೆ ಅನ್ನುವಂಥದ್ದು ಅಪ್ಲಿಕೇಶನಲ್ಲಿ ಮಾಮೂಲಿಯಾಗಿ ತೋರಿಸ್ತಾ ಇತ್ತು. ಮೊದಲನೇದಾಗಿ ಆಟೋ ತೋರಿಸ್ತಾ ಇತ್ತು, uber ಗೋ ತೋರಿಸ್ತಾ ಇತ್ತು. ಅದಾದ ನಂತರ ಬೈಕ್ ಟ್ಯಾಕ್ಸಿ ಸೇವೆಯೂ ಕೂಡ ಲಭ್ಯವಿತ್ತು. ಆದರೆ ಇವತ್ತು ನಾವು ಅಪ್ಲಿಕೇಶನಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಸೇವೆ ಇದೆ ಅನ್ನುವಂಥದ್ದು ಎಲ್ಲೂ ಕೂಡ ಗೊತ್ತಾಗಲಿಲ್ಲ. ಇದು ಇದಾದ ನಂತರ ನಾವು ನೆಕ್ಸ್ಟ್ ನೋಡಿದ್ದು Ola ಕಂಪನಿ. Ola ಕಂಪನಿಯಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಸೇವೆ ಎಲ್ಲೂ ಲಭ್ಯ ಇರಲಿಲ್ಲ. ಅಂದರೆ ಆಟೋ ಇತ್ತು, ಕಾರ್ ಇತ್ತು, ಬೇರೆ ಬೇರೆ ಅಂದರೆ ಪ್ರೈಮ್ ಎಸ್ ಯು ವಿ ಇತ್ತು, ಮಿನಿ ಇತ್ತು, ಸೆಡಾನ್ ಇತ್ತು, ಅಥವಾ ಬುಕ್ ಎನಿ ಅನ್ನುವಂತಹ ಆಪ್ಷನ್ ಇತ್ತು. ಆದರೆ ಅಲ್ಲಿ ಬೈಕ್ ಟ್ಯಾಕ್ಸಿ ಸೇವೆ ಸಿಗುವಂಥದ್ದು ಎಲ್ಲೂ ಕೂಡ ಅಪ್ಲಿಕೇಶನಲ್ಲಿ ತೋರಿಸ್ತಿಲ್ಲ. ಇನ್ನು ಮೂರನೇದಾಗಿ ನಾವು rapido ಸೆ ಅಪ್ಲಿಕೇಶನ್ ಓಪನ್ ಮಾಡಿದ್ವಿ. rapido ಅಪ್ಲಿಕೇಶನ್ ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಸೇವೆ ಸಿಗ್ತಾ ಇದೆ ಅನ್ನುವಂಥದ್ದು ಎಲ್ಲೂ ಕೂಡ ಗೊತ್ತಾಗಲಿಲ್ಲ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿದ್ದೇನು ಅಂತಂದರೆ, ಅಪ್ಲಿಕೇಶನನ್ನು ಓಪನ್ ಮಾಡಿದ ತಕ್ಷಣ update on bike taxi service ಅನ್ನುವಂತಹ ಒಂದು ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕನ್ನು ನಾವು ಓಪನ್ ಮಾಡಿದಾಗ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. Starting June sixteen two thousand twenty our bike taxi service in Karnataka will be paused in compliance with recent high court orders. ಅಂದರೆ ಹದಿನಾರನೇ ತಾರೀಕಿಂದ ನಾವು ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಯನ್ನು ಸಿಕ್ ನಾವು ನೀಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಹೀಗಾಗಿ ಒಂದಷ್ಟು ಜನರಿಗೆ ಡೈಲಿ ಕಮ್ಯುನಿಕೇಟ್ ಏನು ಮಾಡ್ತಾ ಇದ್ರಲ್ವ, ಅವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಸಂಕಷ್ಟ ಆಗ್ತಾ ಇದೆ. ಸೊ ನಾವು ಅತಿ ಶೀಘ್ರದಲ್ಲೇ ಆ ಇರುವಂತಹ ಸಮಸ್ಯೆಗಳೇನಿದಾವೆ ಅವೆಲ್ಲವನ್ನು ಬಗೆಹರಿಸಿ ಆದಷ್ಟು ಬೇಗ ಸರ್ಕಾರ ನಮಗೆ ಬೈಕ್ ಟ್ಯಾಕ್ಸಿ ಸೇವೆಯನ್ನು ಮತ್ತೆ ರಸ್ತೆ ಮೇಲೆ ಓಡಾಟ ಮಾಡಲಿಕ್ಕೆ ಅವಕಾಶವನ್ನು ಕೊಡುತ್ತೆ, ಆ ಒಂದು ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ ಅನ್ನುವಂತಹ ಒಂದು ಮೆಸೇಜನ್ನು rapido ಕಂಪನಿ ಕೊಡುವಂಥ ಕೆಲಸವನ್ನು ಮಾಡಿದೆ. ಅಂದರೆ ಈ ಹಿಂದೆ ಹಲವು ಬಾರಿ ಹೈಕೋರ್ಟ್ ಆದೇಶ ಕೊಟ್ಟಿದ್ದರೂ ಕೂಡ ಬೈಕ್ ಟ್ಯಾಕ್ಸಿಯನ್ನು ಸೇವೆ ಬೈಕ್ ಟ್ಯಾಕ್ಸಿ ಸೇವೆಯನ್ನು ಕೊಡುವಂಥ ಕೆಲಸವನ್ನು ಈ ಕಂಪನಿಗಳು ಮಾಡ್ತಾಯಿದ್ವು. ಯಾವಾಗ ಸಾರಿಗೆ ಇಲಾಖೆ ಅಧಿಕಾರಿಗಳು ಸೀಸ್ ಮಾಡುವ ಅಂದರೆ ಸ್ಟ್ರಿಕ್ಟ್ ಆ್ಯಕ್ಷನನ್ನು ತೆಗೆದುಕೊಳ್ಳಿಕ್ಕೆ ಮುಂದಾದರೂ, ಜೊತೆಗೆ ಸಾರಿಗೆ ಇಲಾಖೆ ಆಯುಕ್ತರಾಗಿರ್ಬೋದು, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಆಗಿರ್ಬೋದು, ಕೆಳಹಂತದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ನಿಯಮವನ್ನು ಜಾರಿ ಮಾಡಲೇಬೇಕು, ಕೋರ್ಟ್ ಆದೇಶವನ್ನು ನೀವು ಫಾಲೋ ಮಾಡಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಡೈರೆಕ್ಷನ್ಸನ್ನು ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇದೀಗ Ola, uber, rapido ಕಂಪನಿಗಳು ಬೈಕ್ ಟ್ಯಾಕ್ಸಿ ಸೇವೆಯನ್ನು ಸ್ಥಗ್ ಸದ್ಯಕ್ಕೆ ಸ್ಥಗಿತಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ನೋಡೋಣ ಮುಂದಿನ ಹಂತಗಳಲ್ಲಿ ಯಾವ ರೀತಿಯಾದಂತಹ ಒಂದು ನಿಯಮವನ್ನು ರಾಜ್ಯ ಸರ್ಕಾರ ಅಥವಾ ಸಾರಿಗೆ ಇಲಾಖೆ ಮಾಡುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಕಾರಣ, ಸಾರಿಗೆ ಇಲಾಖೆ ಹೇಳ್ತಾ ಇರುವಂಥದ್ದು ಮೋಟಾರ್ ಇಲ್ಲ ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಮೂರರ ಅಡಿಯಲ್ಲಿ ರಾಜ್ಯ ಸರ್ಕಾರ ಒಂದು ಮಾರ್ಗಸೂಚಿಯನ್ನು ರೂಪಿಸಬೇಕಾಗತ್ತೆ. ಸೊ ಆ ಮಾರ್ಗಸೂಚಿಯನ್ನು ರೂಪಿಸ ರೂಪಿಸದೇ ಇರೋದ್ರಿಂದ ನಾವು ಬೈಕ್ ಟ್ಯಾಕ್ಸಿ ಸೇವೆಯನ್ನು ಕೊಡ್ತಾ ಇರುವಂಥದ್ದು ಅನಧಿಕೃತ ಅಂತ ಹೇಳಿಬಿಟ್ಟು ಒಂದಷ್ಟು ಮಾಹಿತಿ, ಅಂದರೆ ಒಂದಷ್ಟು ಆರೋಪಗಳು ಕೇಳಿಬರ್ತಾ ಇತ್ತು. ಈ ಹಿಂದೆ ಏಕಸದಸ್ಯ ಪೀಠನೂ ಕೂಡ ಇದೇ ರೀತಿಯಾದಂತಂದರೆ ರಾಜ್ಯ ಸರ್ಕಾರ ಒಂದು ಮಾರ್ಗಸೂಚಿಯನ್ನು ರಚನೆ ಮಾಡುವವರೆಗೂ ಬೈಕ್ ಟ್ಯಾಕ್ಸಿ ಸೇವೆಯನ್ನು ನೀವು ಸ್ಥಗಿತಗೊಳಿಸಿ ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿತ್ತು. ಆದರೆ ಸೇವೆಯನ್ನು ಕೊಡ್ತಾ ಇರುವಂಥ ಕಂಪನಿಗಳು ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೆ ಒಂದು ಅಪ್ಲಿಕೇಶನನ್ನು ಹಾಕುವಂಥ ಕೆಲಸವನ್ನು ಮಾಡಿದ್ವು. ಆದರೆ ಆ ಅಪ್ಲಿಕೇಶನಲ್ಲೂ ಕೂಡ ಇಲ್ಲ, ಹೈಕೋರ್ಟ್ ಏಕಸದಸ್ಯ ಪೀಠ ಕೊಟ್ಟಿರುವಂತಹ ಒಂದು ತೀರ್ಪೇನಿದೆ ಆ ಒಂದು ತೀರ್ಪಿನ ಆಧಾರದ ಮೇಲೆ ನೀವು ಸೇವೆಯನ್ನು ನೀಡಬೇಕಾಗತ್ತೆ. ಸೊ ಆ ಒಂದು ಮಾರ್ಗಸೂಚಿ ರಚನೆ ಆಗುವವರೆಗೂ ನೀವು ಬೈಕ್ ಟ್ಯಾಕ್ಸಿ ಸೇವೆಯನ್ನು ಕೊಡಬಾರ್ದು, ಸ್ಥಗಿತಗೊಳಿಸಿ ಇದ್ರ ವಿರುದ್ಧ ನೀವು ಆ್ಯಕ್ಷನನ್ನು ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಮತ್ತು ಸಾರಿಗೆ ಇಲಾಖೆಗೆ ಒಂದು ಸೂಚನೆ ಕೊಡುವಂಥ ಕೆಲಸವನ್ನು ಹೈಕೋರ್ಟ್ನ ವಿಭಾಗೀಯ ಪೀಠ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳು ನಿನ್ನೆಯಿಂದ ಕಾರ್ಯಾಚರಣೆ ನಡೆಸಿ ಐನೂರಕ್ಕೂ ಹೆಚ್ಚು ವಾಹನಗಳನ್ನು ಜಪ್ತಿ ಮಾಡಿದ್ದಾರೆ. ಸೊ ಇವತ್ತು ಕೂಡ ಬೆಳಗ್ಗೆಯಿಂದ ಕಾರ್ಯಾಚರಣೆ ನಡೆಸುವಂಥ ಕೆಲಸವನ್ನು ಮಾಡಿದರು. ಯಾವಾಗ ಅಪ್ಲಿಕೇಶನ್ನಲ್ಲೇ ಬೈಕ್ ಟ್ಯಾಕ್ಸಿ ಸೇವೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಗೊತ್ತಾಯಿತೋ, ಈಗ ಸದ್ಯ ಸಾರಿಗೆ ಇಲಾಖೆ ಅಧಿಕಾರಿಗಳು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿ ಬೈಕ್ ಟ್ಯಾಕ್ಸಿ ಸೇವೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಯಾವೆಲ್ಲ ಮಾರ್ಗಸೂಚಿಗಳು ಬೇಕು, ಯಾವ ಮಾರ್ಗಸೂಚಿ ಆಧಾರದ ಮೇಲೆ ಬೈಕ್ ಟ್ಯಾಕ್ಸಿ ಸೇವೆಯನ್ನು ನೀಡಲಿಕ್ಕೆ ಅವಕಾಶವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿಗೆ ಯಾವ ರೀತಿಯಾದಂತಹ ಒಂದು ಮಾರ್ಗಸೂಚಿಯನ್ನು ಸಾರಿಗೆ ಇಲಾಖೆ ಬಿಡುಗಡೆ ಮಾಡುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಮಾರ್ಗಸೂಚಿ ಆಧಾರದ ಮೇಲೆ ಬೈಕ್ ಟ್ಯಾಕ್ಸಿ ಸೇವೆ ನೀಡ್ತಾ ಇರುವಂಥವರಿಗೆ ಅದು ಅನುಕೂಲ ಆಗುತ್ತಾ, ಅನಾನುಕೂಲ ಆಗುತ್ತಾ, ಅಥವಾ ಮಾರಕ ಆಗುತ್ತಾ, ಅಥವಾ ಪರಿಸರ ಸ್ನೇಹಿ ಪರಿಸರ ಸ್ನೇಹಿ ಅಂತಂದರೆ ಸಾರ್ವಜನಿಕ ಸ್ನೇಹಿ ಆಗಿ ಆ ಒಂದು ಮಾರ್ಗಸೂಚಿ ಇರುತ್ತಾ ಅನ್ನುವಂಥದ್ದನ್ನು ಕಾದು ನೋಡೋಣ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.